ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಫ್ರಂಟ್ ಮೆಷರ್ಮೆಂಟ್ನ ನಾನಿಲ್ಲಿ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಓವರಾಲ್ ಫ್ರಂಟ್ ಮೆಷರ್ಮೆಂಟು ಏನೇನು ಕಟಿಂಗ್ ಮಾಡ್ಬೋದು ಅದೆಲ್ಲವೂ ಕೂಡ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಕಲಿಯುವಂಥವ್ರಿಗೆ, ಬಿಗಿನರ್ಸ್ ಅವ್ರಿಗೆ ಒಳ್ಳೆ ಯೂಸ್ಫುಲ್ ಆಗುತ್ತೆ. ಅದನ್ನು ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ನೀವು ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಸಪೋರ್ಟ್ ಮಾಡಿ, ಕಲಿಯುವಂಥವ್ರಿಗೆ ಶೇರ್ ಮಾಡಿ, ಓಕೆನಾ? ನಾನೀಗ ಇದನ್ನು ಪೂರ್ತಿ ಫ್ರಂಟ್ನ ಹೇಗೆ ಮೆಷರ್ಮೆಂಟ್ ತೊಗೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಮೆಷರ್ಮೆಂಟ್ ವಿತ್ ಬಾಡಿ ಮೆಷರ್ಮೆಂಟನ್ನು ಟೇಪಲ್ಲಿ ತೊಗೊಂಡು ಮಾರ್ಕ್ ಹಾಕೋದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇರೋದು. ಮೊದಲಿಗೆ ನಾನು ಫಸ್ಟು ಈ ಎಡ್ಜಸ್ನ ನಾನು ಓಪನ್ ಇದೆಯಲ್ಲ, ಇದು ಫ್ರಂಟ್ ಹುಕ್ ಇರೋದ್ರಿಂದ ನಾನು ಈ ಎಡ್ಜಸ್ನ ಈ ಕಡೆ ನನ್ನ ಕಡೆ ಹಾಕ್ಕೊಂಡಿದ್ದೀನಿ ಓಪನ್ ಇರೋದನ್ನ. ಇದು ಲೈನ್ಸ್ ಬಂದಿರುತ್ತಲ್ಲ, ಹಂಗಾಗಿ ಇದನ್ನು ನಾನು ಇದಕ್ಕೆ, ಇದು ನನಗೆ ಬೇಡ, ಹಾಗಾಗಿ ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡೋದಕ್ಕೋಸ್ಕರ ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದನ್ನು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಬ್ಲೌಸ್ ಕಟಿಂಗ್ ಹೇಗೆ ಮಾಡೋದು ಅಂತ ಅರ್ಥ ಆಗುತ್ತೆ. ಎಲ್ಲೂ ಸ್ಕಿಪ್ ಮಾಡಿಬಿಡಿ, ನೋಡಿ, ನಿಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಟಾರ್ಟಿಂಗ್ ಸ್ಟೇಜ್ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇವಾಗ ನಾನು ಫ್ರಂಟನ್ನು ಮೆಷರ್ಮೆಂಟ್ ತೊಗೋತಾ ಇದ್ದೀನಿ. ಇದು ಬ್ಲೌಸ್ ಏನೂ ಕಂಪ್ಲೇಂಟ್ ಇಲ್ಲ, ಸೊ ನಾನೇ ಹೊಲ್ದಿರೋದು. ನನಗೆ ಹೆಚ್ಚು ಬ್ಲೌಸ್ಗಳು ನಾನು ಹೊಲ್ದವೇ ಬರ್ತವೆ, ಯಾಕಂದರೆ ಆ ಹೊಸಬ್ರು ಮಾತ್ರ ಬೇರೆ ಮೆಷರ್ಮೆಂಟ್ ಅವ್ರು ತಂದು ಕೊಡ್ತಾರೆ. ಆಲ್ಮೋಸ್ಟ್ ನನ್ನ ಹತ್ರ 3-4 ಇಯರ್ಸಿಂದ ಹೊಲಿಸ್ತಾ ಇರೋರೆಲ್ಲ ನನ್ನದೇ ಬ್ಲೌಸನ್ನು ಕೊಟ್ಟು ಸ್ಟಿಚಿಂಗ್ ಮಾಡಿಸ್ಕೋತಾರೆ. ಇವಾಗ ನಾನು ಫ್ರಂಟನ್ನು ಅದು ಎಷ್ಟು ಕಪ್ಸವ್ರಿಗೆ ಮಾತ್ರ, ನಮ್ಮದು ಚೆಸ್ಟವ್ರಿಗೆ ಅಷ್ಟೇ ಮೆಷರ್ಮೆಂಟ್ ತೊಗೋಬೇಕು. ಈ ಲೆಂತನ್ನು ತೊಗೋಬಾರ್ದು. ಈ ಲೆಂತ್ ತೊಗೊಂಡ್ರೆ ಇದು ಅವಶ್ಯಕತೆ ಇಲ್ಲ ನಮಗೆ. ನಾವು ತೊಗೋಬೇಕಾಗಿರೋ ಪಾರ್ಟ್, ಮೆಷರ್ಮೆಂಟ್ ಪಾರ್ಟ್ ಅಂದರೆ ಇದು ಇಲ್ಲಿಂದ ಬೈಂಡಿಂಗ್ ಪಟ್ಟಿ ಬಿಟ್ಟು ಡೌನಲ್ಲಿ ಡಾಟ್ ಹಿಡಿತೀವಲ್ಲ, ಆ ಮೆಷರ್ಮೆಂಟ್ನ ನಾವು ತೊಗೋಬೇಕು. ಈ ಮೆಷರ್ಮೆಂಟ್ ಬಂದು ನನಗೆ 12.5 ಇದೆ, 12.5 ಇದೆ. 12.5ಗೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ, ಅಲ್ಲಿಗೆ 13.5 ಆಗುತ್ತೆ. ನಾನು ಇದಕ್ಕೆ ಸ್ಟ್ರೈಟಾಗಿ ಮಾರ್ಕ್ ಹಾಕೋತಾ ಇದ್ದೀನಿ. ಇದು ಬ್ಯಾಕು ಕ್ಲೋಸ್ ನೆಕ್ ಇದೆ, ಹಾಗಾಗಿ ನಾನು ಇದನ್ನು ಸ್ಟ್ರೈಟಾಗಿ ಮಾರ್ಕ್ ಹಾಕೋತಾ ಇದ್ದೀನಿ. ತುಂಬ ಫ್ರಂಟಲ್ಲಿ ಮೆಷರ್ಮೆಂಟ್ ಕೆಲಸ ಜಾಸ್ತಿ ಇರ್ಬೋದು, ಆದರೆ ಮೆಷರ್ಮೆಂಟ್ ಜಾಸ್ತಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಾಲ್ಕೇ ನಾಲ್ಕು ಮೆಷರ್ಮೆಂಟ್ ತೊಗೊಂಡು ಬ್ಲೌಸನ್ನು ನೀಟಾಗಿ ಸ್ಟಿಚ್ ಮಾಡ್ಬೋದು. ಇವಾಗ ನಿಮ್ಮ ಕಣ್ಮುಂದೆನೇ ನಾನು ತೊಗೊಂಡು ಮೆಷರ್ಮೆಂಟು ಯಾವ ಪಾರ್ಟ್ನ ಎಲ್ಲಿ ತೊಗೋತೀನಿ, ಅದನ್ನು ಈಗ ಮೆಷರ್ಮೆಂಟ್ ಮಾಡ್ತೀನಿ. ಅಷ್ಟನ್ನು ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅನಿಸುತ್ತೆ, ಓ ಇಷ್ಟೇನಾ ಬ್ಲೌಸ್ ಕಟ್ಟಿಂಗು ಫ್ರಂಟು ಅಂತ ಅನಿಸುತ್ತೆ.
ಇವಾಗ ನಾನು ಇಲ್ಲಿ ಎರಡು ಕಾಲಿದೆ, ಇದು ಶೋಲ್ಡರು. ಎರಡು ಕಾಲ್ಗೆ ಎರಡು ಕಾಲಿರೋದ್ರಿಂದ ಅಷ್ಟೇ ತಗೋತಾ ಇದ್ದೀನಿ. ಇವಾಗ ಡೀಪು 7.5 ಇದೆ. 7.5. ನಾನಿದು ಕ್ಲೋಸ್ ನೆಕ್ ಇರೋದ್ರಿಂದ ಇಲ್ಲಿ ಡೀಪ್ ಬ್ರಾಡ್ನ ನಾನು 2 ಇಂಚ್ ಬಿಡ್ತಾ ಇದ್ದೀನಿ. ಎರಡೇನೋ ಬಿಡ್ತಾ ಇದ್ದೀನಿ. ಅದಾದಮೇಲೆ ನನಗೆ ಎರಡು ಕಾಲು ಸಿಕ್ಕಿತ್ತು, ಅದು ಶೋಲ್ಡರ್ ಅಳತೆ. ಎರಡು ಕಾಲಿಗೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಅಲ್ಲಿಗೆ ಮೂರು ಕಾಲು ಬರುತ್ತೆ. ಮೂರು ಕಾಲು ಇಷ್ಟೇ. ಎರಡು ಕಾಲು ಇರೋದಕ್ಕೆ ನಾನು 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ ಕ್ಲೋಸ್ ನೆಕ್ ಇರೋದ್ರಿಂದ. ಹಾಗಾಗಿ ನನಗೆ ಮೂರು ಕಾಲು ಮೆಜರ್ಮೆಂಟ್ ಸಿಕ್ಕಿದೆ. ಇಲ್ಲಿ ಕೂಡ ನನಗೆ 2 ಇಂಚ್ ಡೀಪ್ಗೆ ಬಿಟ್ಟಿದ್ದೀನಿ. ಡೀಪ್ ಬಂದು 7.5. 7.5ಗೆ 7.5 ಇಡ್ತೀನಿ, ಯಾಕಂದರೆ ಎಕ್ಸ್ಟ್ರಾ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ ಇದಕ್ಕೆ. 7.5 ಇಡಬೇಕು, ಯಾಕಂದರೆ ಇಲ್ಲಿ ಎಕ್ಸ್ಟ್ರಾ ಹಾಫ್ ಇಂಚ್ ಹೋಗುತ್ತೆ, ಪ್ಲಸ್ ಮತ್ತೆ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಡೌನಿಗೆ ಇಳಿಯುತ್ತೆ. ಹಾಗಾಗಿ ಡೀಪಲ್ಲಿ ಯಾವುದೇ ಥರ ವೇರಿಯೇಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಇವ್ರದ್ದು ಬ್ರಾಡಿಗೆ ನಾನು 2.75 ಇಂಚು ಇಡ್ತಾಯಿದ್ದೀನಿ. ಬ್ರಾಡು 2.75 ಇಂಚು ಅಷ್ಟೇ. ಅದು ಬಂದಾದಮೇಲೆ ಈಗ ನಾನು ಲೆಂತು, ಶೋಲ್ಡರ್ ಲೆಂತ್ ತೊಗೋತಾ ಇದ್ದೀನಿ. ಇಲ್ಲಿ ನನಗೆ 6 ತೋರಿಸ್ತಾ ಇದೆ, 6 ತೋರಿಸ್ತಾ ಇದೆ. 6 ತೊಗೊಳ್ಳೋ ಅವಶ್ಯಕತೆ ಇಲ್ಲ. 5.5ರಿಂದ 5.75ನ ತೊಗೋಬೇಕು. ನಾನು 5.5 ತೊಗೋತಿದ್ದೀನಿ, 5.75 ತೊಗೋತಾ ಇದ್ದೀನಿ. 5.75ಗೆ ನಾನಿಲ್ಲಿ ಶೋಲ್ಡರ್ನ ಮಾರ್ಕ್ ಹಾಕೋತಾ ಇದ್ದೀನಿ. ಈಗ ನಾನು ಇದಕ್ಕೆ ಸ್ಟ್ರೈಟ್ ಲೈನ್ ಹಾಕ್ತಾ ಇದ್ದೀನಿ, ಕಲಿಯೋರಿಗೆ ಅರ್ಥ ಆಗಲಿ ಅಂತ ಹೇಳಿ. ಇವಾಗ ನಾನು ಈ ಪಾರ್ಟ್ನ ಇಲ್ಲಿಂದ ಮೂರು ಕಾಲಿಂದ ಸೆಂಟ್ರು ಮಾಡ್ತೀನಿ. ಸೆಂಟ್ರು ಮಾಡಿದ್ರೆ 1.75ಏನೋ ಬರುತ್ತೆ, ಒಂದೂವರೆ ಒಂದೂವರೆ ಬರುತ್ತೆ. ಸೊ ಅಲ್ಲಿಂದ ಈಗ ನಾನು ಸೆಂಟ್ರು ಮಾಡಿ ಇಲ್ಲಿ ಡಾಟಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. 3.5 ಇಂಚಿಗೆ ಮಾರ್ಕನ್ನು ಹಿಡಿಸ್ಕೊತಾ ಇದ್ದೀನಿ. ಅಲ್ಲಿಂದ ಮೇಲೆ ಮೂರು ಕಾಲಿಂದ 1.5 ಇಂಚು ನಾನು ಮೇಲೆ ತಗೋತಾ ಇದ್ದೀನಿ. ಇಲ್ಲಿಂದ ಕ್ರಾಸಿಗೆ ಪಟ್ಟಿ ಬೇಕಲ್ಲ, ಅಲ್ಲಿಗೆ 3.5 ಇಂಚನ್ನು, ಅಲ್ಲ 1.5 ಇಂಚನ್ನು ತಗೋತಾ ಇದ್ದೀನಿ. ಇಲ್ಲಿ ಶೇಪಿಗೆ ಕರೆಕ್ಟಾಗಿ ಇಲ್ಲಿ ಒಂದೂವರೆಯಿಂದ ಒಂದೂವರೆ ಲೆವೆಲಿಗೆ ಬರೋಂಗೆ ಶೇಪ್ ತಗೊಂಡ್ರೆ ಆಯಿತು.
ಸೊ ಇಷ್ಟು ಮುಗೀತು. ಅವ್ರದ್ದು ಆರ್ಮೋನ್ಸ್ ಕಂಕ್ಲಿಗೆ ಈ ರೀತಿ ಮಾರ್ಕ್ ಹಾಕೋಬೇಕು. ಅದಾದಮೇಲೆ ಅವರು ನೆಕ್ಕನ್ನು ಸ್ಟಾರ್ ಟೈಪಲ್ಲಿ ಕೇಳಿದ್ದಾರೆ, ಹಂಗಾಗಿ ಸ್ಟಾರ್ ಟೈಪಲ್ಲಿ ನಾನು ಮಾಡ್ತಾಯಿದ್ದೀನಿ. ಇದು ಯಾರು ಯಾವ ನೆಕ್ ಕೇಳ್ತಾರೆ ಆ ನೆಕ್ಕಿಗೆ ಸಂಬಂಧಪಟ್ಟಂಗೆ, ನೆಕ್ಕಿಂದೇನು ತೊಂದರೆ ಇಲ್ಲ, ಅದನ್ನು ನೀವು ಹೇಗೆ ಬೇಕಾದರೂ ಮಾಡ್ಕೋಬೋದು. ಅವ್ರು ಹೇಗೆ ಹೇಳ್ತಾರೆ ಆ ರೀತಿ ಚೇಂಜ್ ಮಾಡ್ಕೋಬೋದು ಮೆಷರ್ಮೆಂಟನ್ನು. ಮೆಷರ್ಮೆಂಟ್ ಅಷ್ಟೇ ಇಂಪಾರ್ಟೆಂಟು. ಇವಾಗ ನಾನು ಫ್ರಂಟ್ ಸುತ್ತಳತೆ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಇವ್ರದ್ದು 8.75 ಬರುತ್ತೆ ಸುತ್ತಳತೆ. ಸೊ 8.75ನ್ನೇ ನಾನು ಇಡ್ತೀನಿ. ಹಿಂಗೆಲ್ಲ ಎಳೆದೆಲ್ಲ ಮಾಡಬಾರ್ದು, ಎಳೆದ್ರೆ ತುಂಬ ಜಾಸ್ತಿ ಬರುತ್ತೆ. ಕೆಲವೊಂದು ಕ್ಲಾತ್ ಎಳೆದ ತಕ್ಷಣ ಜಾಸ್ತಿ ಬರುತ್ತೆ, ಹಾಗೇನು ಎಳೆಯೋದು ಬೇಡ. ಕರೆಕ್ಟಾಗಿ 8.75 ಇಂಚು ಇದೆ ಬ್ಲೌಸ್ ಮೆಷರ್ಮೆಂಟು, ಅಷ್ಟನ್ನೇ ನಾನು ಮಾರ್ಕ್ ಹಾಕೋತಾ ಇದ್ದೀನಿ. ಇವಾಗ ಇಷ್ಟು ಮುಗೀತು ಮೆಷರ್ಮೆಂಟು. ಇವಾಗ ನೀವು ಇದಕ್ಕೆ ಡಾಟ್ಸ್ ಹಿಡಿಯೋದಕ್ಕೆ ಎಷ್ಟೆಷ್ಟು ಮೆಷರ್ಮೆಂಟ್ ತೊಗೋಬೇಕು ಅಂತ ಅಂದರೆ 2 ಇಂಚಸ್ಸು, 2 ಇಂಚಸ್ಸು, 2 ಇಂಚಸ್ಸು. ಇಲ್ಲಿಗೆ ಮಾತ್ರ 1.5ರಿಂದ 1.25 ಇಂಚು ಡೌನ್ ಮಾಡಬೇಕಾಗತ್ತೆ ಅವ್ರದ್ದು ಡಾಟ್ ಮೆಷರ್ಮೆಂಟು. ಇವಾಗ ನಿಮಗೆ ಬ್ಲೌಸ್ ಆರ್ಮನ್ ಸುತ್ತಳತೆ ಎಷ್ಟು ಅಂತ ಗೊತ್ತಾಗಬೇಕಲ್ವ? ಇವಾಗ ನಾನು ಇಲ್ಲಿ ಹಿಡಿದು ನೋಡ್ತೀನಿ, ಇವ್ರದ್ದು ಎಷ್ಟು ಬರ್ತಿದೆ, 8.75 ಬರ್ತಿದೆ. ಹಿಂಗೆ ಎಳೆದ್ರು 8.75 ಬರ್ತಿದೆ, ಹಿಂಗೆ ತೊಗೊಂಡ್ರು 8.75 ಬರುತ್ತೆ. ಇವಾಗ ನೀವು 8.75 ಈ ರೌಂಡಪ್ಪಲ್ಲಿದೆಯಾ ಅಂತ ನೋಡಬೇಕು. ಇವಾಗ ಇಲ್ಲ. ಸೊ ಹಂಗಾಗಿ ಮತ್ತೆ ಕೆಳಗಡೆ ಇಳಿಸ್ಕೋಬೇಕು. ಇಳಿಸಿದ ಮೇಲೆ ಮತ್ತೆ ನೀವು ಮಾರ್ಕನ್ನು ಚೇಂಜ್ ಮಾಡಬೇಕಾಗತ್ತೆ.
ಈಗ 8.5ಗೆ ಬರುತ್ತೆ. ಅದೇ ರೀತಿ ಮಾರ್ಕನ್ನು ಡೌನ್ ಮಾಡಿದ್ರೆ ನಿಮಗೆ ಮೆಷರ್ಮೆಂಟ್ ಕರೆಕ್ಟಾಗಿ ಸಿಗುತ್ತೆ. ಇದು ಫ್ರಂಟ್ ಬಾಡಿ ಪಾರ್ಟ್ ಮೆಷರ್ಮೆಂಟು. ಈಗ ಇದಕ್ಕೆ ಇವಾಗ ನಾನು ಫ್ರಂಟ್ ಏನು ಮೆಷರ್ಮೆಂಟ್ ಕಟಿಂಗ್ ಮಾಡಿದೆ ಅದಕ್ಕೆ ನಾನು ಇದ್ದೀನಿ ಬೈಂಡಿಂಗ್ ಪಟ್ಟಿನ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಆ ಬ್ಲೌಸ್ ಮೆಷರ್ಮೆಂಟ್ ಫ್ರಂಟ್ ಮೆಷರ್ಮೆಂಟ್ ಏನಿದೆ ಅದನ್ನು ನಾನೀಗ ಹೇಳ್ಕೊಡ್ತೀನಿ. 10.5 ಬೇಕಾಗುತ್ತೆ ಅವರಿಗೆ ಬೈಂಡಿಂಗ್ ಪಟ್ಟಿ. ಅವರ ಮೆಷರ್ಮೆಂಟಿಗೆ 10.5 ಬೇಕು. ಇವಾಗ ನಾನು 10.5ಗೆ ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಫಸ್ಟ್ ಸ್ಟಾರ್ಟಿಂಗ್ ಮೆಷರ್ಮೆಂಟ್, ಈ ನಾವೇನು ಸ್ಟಾರ್ಟಿಂಗಲ್ಲಿ ಬೈಂಡಿಂಗ್ ಪಟ್ಟಿ ಕೊಡ್ತೀವಿ ಅದು 4.5 ಬರಬೇಕು, ಏನು 4.5 ಬರಬೇಕು. ಅದಾದಮೇಲೆ ಈ ಕಡೆ 3.5 ಬೇಕು. ಆಪ್ಷನ್ ಮಿಡಲಲ್ಲಿ 3 ಸಾಕು. ಇಷ್ಟು ಮೆಷರ್ಮೆಂಟಿಗೆ ಬೈಂಡಿಂಗ್ ಪಟ್ಟಿಗೆ ಬೇಕಾಗಿರೋಂಥ ಮೆಷರ್ಮೆಂಟು. ಇದನ್ನು ಕೂಡ ನಿಮಗೆ ಹೆಲ್ಪ್ ಆಗೋದಾದರೆ ಈ ರೀತಿಯೇ ಮಾಡ್ಕೋಬೋದು.
ನೋಡಿ, ಈ ಕಡೆ 4.5, ಈ ಕಡೆ 3.5, ಮಧ್ಯದಲ್ಲಿ 3. ಇಷ್ಟು. ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೈಂಡಿಂಗ್ ಪಟ್ಟಿ, ಕೆಲವ್ರಿಗೆ ಬೈಂಡಿಂಗ್ ಪಟ್ಟಿ ಕೊಡೋದು, ಅದನ್ನೇ ಮೆಷರ್ಮೆಂಟ್ ತಗೊಳ್ಳೋದು, ಅದರಲ್ಲಿ ಏನೂ ಐಡಿಯಾಸ್ ಇರಲ್ಲ. ಅವ್ರಿಗೆ ಐಡಿಯಾಸ್ಗಿಂತನೂ ಮೆಷರ್ಮೆಂಟ್, ಅದು ಬೈಂಡಿಂಗ್ ಪಟ್ಟಿ ತೊಗೊಳ್ಳೋದೇ ಕಷ್ಟ. ಹಾಗಾಗಿ ಅವರಿಗೆ ಮತ್ತೊಂದು ಸಲ ಹೇಳ್ಕೊಡ್ತಿದ್ದೀನಿ. ಮೆಷರ್ಮೆಂಟು ಫ್ರಂಟಿಗೆ ಬರೋವಂಥ ಮೆಷರ್ಮೆಂಟು 4.5 ಬೇಕು, ಈ ಸೈಡು 3.5 ಇರಬೇಕು, ಮಧ್ಯದಲ್ಲಿ 3 ಇದ್ದರೆ ಸಾಕಾಗುತ್ತೆ. ಇಷ್ಟು ಮೇಂಟೈನ್ ಮಾಡಿದ್ರೆ ಅವರಿಗೆ ಬೈಂಡಿಂಗ್ ಪಟ್ಟಿ ತುಂಬ ಈಸಿಯಾಗಿ ಕಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅಷ್ಟೇ, ಅದೇ ಮೆಷರ್ಮೆಂಟನ್ನು ಫಾಲೋ ಮಾಡಿದ್ರೆ ಸಾಕು. ನೀವು ಯಾವುದೇ ದೊಡ್ಡ ಸೈಜ್ ಬ್ಲೌಸ್ ಆದ್ರೂ ಅಷ್ಟೇ, ಬ್ಲೌಸ್ ಮೆಷರ್ಮೆಂಟ್ ಲೆಂತ್ ನೋಡಿಕೊಂಡು ಅದನ್ನೇ ಫಾಲೋ ಮಾಡಿದ್ರೆ ಸಾಕು. ಎಷ್ಟೋ ಸಲ ಕಲಿಯೋರು ಎಷ್ಟು ಸಲ ಬೈಂಡಿಂಗ್ ಪಟ್ಟಿ ಕಟ್ ಮಾಡೋಕ್ಕೆ ಹೋದರೂ ನನಗೆ ಬರ್ತಿಲ್ಲ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ಅದನ್ನು ಅಳತೆ ಪ್ರೋಸೆಸ್ಸಲ್ಲಿ ಮಾಡಿದ್ರೆ ಆ ರೀತಿ ಯಾವ ಪ್ರಾಬ್ಲಮ್ಮು ಆಗಲ್ಲ, ಕನ್ಫ್ಯೂಸ್ ಆಗಲ್ಲ. ಈಗ ಮಗ್ಗಿ ಲೆಕ್ಕದಲ್ಲಿದ್ದರೆ ಅನುಕೂಲ ಅನ್ನೋದಕ್ಕೋಸ್ಕರ ಇದನ್ನು ಮೆಷರ್ಮೆಂಟ್ ಹೇಳ್ಕೊಟ್ಟಿದ್ದು. ಇವಾಗ ನಿಮಗೆ 2 ಪೀಸಲ್ಲಿ, ನನ್ನ ಹತ್ರ ಬಟ್ಟೆ ಕ್ಲಾತ್ ಇತ್ತು ಅನ್ನೋದಕ್ಕೋಸ್ಕರ ನಾನು 2 ಪೀಸಲ್ಲಿ ಬೈಂಡಿಂಗ್ ಪಟ್ಟಿನ ಹೇಳ್ಕೊಟ್ಟಿದ್ದೀನಿ. Thank you.